Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಮ್ಮ ಮನೆಯವ್ರು ಬಂದಿದ್ದಾರಲ್ವ, ಸೊ ಇನ್ನು ಎಷ್ಟು ದಿನ ಆಗುತ್ತೋ ಬರೋದು ಗೊತ್ತಿಲ್ಲ. ಸೊ ಹಾಗಾಗಿ ಟೆಂಪಲ್ಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾಯಿದ್ವಿ. ಸೊ ಆ್ಯಕ್ಚುಲಿ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಅಲ್ಲಿಗೆ ಇವಾಗ ಹೋಗೋಕ್ಕಾಗ್ತಿಲ್ಲ. ಹೋಗೋಕೆ ಬರೋಕ್ಕೇ ಒನ್ ಡೇ ಬೇಕಾಗುತ್ತೆ. ಸೊ ಆಗಲ್ಲ ಈಗ ಅವಳನ್ನು ಇಟ್ಕೊಂಡು ಹೋಗಿ ಬರೋಕ್ಕೆ. ಒನ್ ಡೇ ಸ್ಟೇ ಮಾಡಿ ಬರೋಂಗಿದ್ರೆ ಹೋಗ್ಬೋದು. ಸೊ ಆಗಲ್ವಲ್ಲ. ಸೊ ಹಾಗಾಗಿ ಟೆಂಪಲ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಇವಾಗ. ಸೊ ಎಲ್ಲ ರೆಡಿ ಆಗಿದ್ವಿ. ಅವನು ಕೂಡ ಪ್ಯಾಕ್ ಎಲ್ಲ ಮಾಡಾಗಿದೆ. ಸೊ ಬೆಳಗ್ಗೆನೇ ಹೊರಟಿದ್ದೀವಿ. 9, 9:30 ಆಗಿದೆ. 10 o'clock ಅಲ್ಲಿ ಹೋಗಿ ರೀಚ್ ಆಗ್ತೀವಿ. ಸೊ ಇವತ್ತಿಂದ ಏನೇನು ವ್ಲಾಗ್ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೂ ಗೊತ್ತಿಲ್ಲ ಏನೇನಾಗುತ್ತೆ ಅಂತ. ಸೊ ಹಾಗಾಗಿ ಮೊದಲು ಟೆಂಪಲ್ಗೆ ಹೋಗ್ತೀವಿ, ಆಮೇಲೆ ಏನೇನಿದೆ ನೋಡಬೇಕು. ಸೊ ಟೆಂಪಲ್ಗೆ ಹೋಗಿ ಬಂದು ಏನಾಗುತ್ತೆ ಅಂತ ಹೇಳ್ತೀನಿ. ಸೊ ಕೊನೆ ತನಕ ನೋಡ್ತಾ ಇರಿ. ವಿಡಿಯೋನ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ನನ್ನ ಚಾನಲ್ನ ಫಾಲೋ ಮಾಡ್ತಿಲ್ಲ, ಫಾಲೋ ಮಾಡಿ ಪ್ಲೀಸ್.
ಸೊ ಅಲ್ಲಿ ಅವಳನ್ನ ವ್ರ್ಯಾಪ್ ಮಾಡಿ ಮಲಗಿಸಿದ್ದೀನಿ. ಸೊ ಅಮ್ಮ ಸ್ನಾನಕ್ಕೆ ಹೋಗಿದ್ರೆ ಎಲ್ಲ ಸ್ನಾನ ಮಾಡ್ಕೊಂಡು ಹೊರಡೋಷ್ಟ್ರೊಳಗೆ ಲೇಟ್ ಆಗ್ತಿದೆ. ಸೊ ಅವಳನ್ನು ಕೂಡ ರೆಡಿ ಮಾಡಿ, ಅಂದರೆ ಅವಳು ನಿದ್ದೆ ಟೈಮ್ ಇದೆ ಆ್ಯಕ್ಚುಲಿ, ಸ್ನಾನ ಆಗಿ ನಿದ್ದೆ ಮಾಡೋ ಟೈಮು. ಸೊ ಸ್ನಾನ ಮಾಡಿ ಮಲಗಿಸಿದ್ದೀನಿ. ಎಲ್ಲ ಹಂಗಂಗೆ ಇದಾಗಿದೆ, because ಸ್ನಾನ ಎಲ್ಲ ಮಲಗಿಸಿದ್ನಲ್ವ, ಅಲ್ಲೆಲ್ಲ ರೆಡಿ ಮಾಡಿ ಹಾಗಾಗಿ. ಸೊ ಈಗ ಅಮ್ಮ ಸ್ನಾನ ಮಾಡ್ಕೊಂಬಂದಮೇಲೆ ಹೋಗಬೇಕು. ಸೊ ಮೇಡಮ್ಮು ರೆಡಿ ಆಗಿದ್ದಾರೆ. 7 ಗಂಟೆಗೆ ರೆಡಿ ಮಾಡಿಸ್ಬಿಟ್ಟಿದ್ದೀನಿ. ಹೆಂಗಿದೆ ಮೇನ್ ಇಂಡಿಯಾ?
ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ.
2 ತಿಂಗಳಾದಮೇಲೆ ತುಂಬ ಚೆನ್ನಾಗಿದೆಯಾ? ಇಡ್ಲಿ ವಡೆ ತಿಂದು ಸಂತೋಷ ಆಯಿತಾ?
ಹ್ಞೂ ಹ್ಞೂ
ಖುಷಿ ಆಯಿತಾ? ಆದರೂ ಮುಂಚೆ ಅಷ್ಟು ಟೇಸ್ಟ್ ಸಿಗಲ್ಲ ಅಲ್ವಾ? ಅಲ್ಲಿಗೆ ಇದಾಗಿ ಆಗಿ ಅಭ್ಯಾಸ ಆಗಿ.
ಹೌದು ಮೇಡಮ್, ಹೌದು ಮೇಡಮ್.
ಅಂದರೆ ಅಲ್ಲಿ ಸ್ವಲ್ಪ ಅನ್ನ ವೆಜಿಟೇಬಲ್ಸ್ ಕೊಟ್ಟು ಸಾಂಬಾರು ಥರ ಕೊಟ್ಬಿಡ್ತಾರೆ, ಅಷ್ಟಕ್ಕೆ ಇದಾಗ್ಬಿಟ್ಟಿದ್ಯಾ ಅಲ್ಲ. 3 ಇಡ್ಲಿ ಹೊಟ್ಟೆ ತುಂಬಿಸ್ಕೊಬಿಟ್ಟಲ್ಲ ಮೇನ್. ಮೊದಲು 4 ಇಡ್ಲಿ ಒಂದು ಮಸಾಲೆ ದೋಸೆ ಅಂತ ತಿಂತಿದ್ದೆ ತಾನೇ? ಇಲ್ಲ, ಯಾವತ್ತೂ ತಿಂದಿಲ್ಲ.
ಯಾವತ್ತೂ ತಿಂದಿಲ್ಲ.
ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಎರಡು ಇಡ್ಲಿ ಒಂದು ವಡೆ ಅಷ್ಟೇ ಮೇಡಮ್.
ಓ, ದೋಸೆ ಎಲ್ಲ ತಿನ್ನಿಲ್ಲ ನಾನು. ಅದಕ್ಕೆ ಎಕ್ಸ್ಟ್ರಾ ತರಿಸಿದ್ದು ತಿನ್ನಲಿ ಪಾಪ ಅಂತ. ದೋಸೆ ಎಲ್ಲ ಒಂದು ದೋಸೆ ಹಂಗೆ ಕೂತಿದೆ ಇವಾಗ.
ತಿನ್ಬಿಡ.
ಹ್ಞೂ, ತಿಂತೀನಿ ನಾನು. ಮತ್ತು ಇನ್ನೇನು ಸಮಾಚಾರ?
ಹೇಳಿ ಮೇಡಮ್, ಎಲ್ಲ ನಿಮ್ಮ ಆಶೀರ್ವಾದ.
ನನ್ನ ಆಶೀರ್ವಾದ, ನಿನ್ನ ಆಶೀರ್ವಾದ ಅಲ್ಲ, ದೇವರ ಆಶೀರ್ವಾದ ಅಲ್ಲ, ನನ್ನ ಆಶೀರ್ವಾದ. ಹಾಂ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಮತ್ತು ಇನ್ನೇನು?
ಹೇಳಿ ಮೇಡಮ್, ಹೇಗಿದೆ ಮೇಡಮ್ ಬೊಂಬೆ?
ಬೊಂಬೆ ಸೂಪರಾಗಿದೆ.
Thank you madam.
ನಾನು ಇದನ್ನ ಅಲ್ಲಿ ನೋಡಿದಾಗ ದೊಡ್ಡದಿದೆ ಅಂತ ನಾನು ಅದಕ್ಕೆ ಫಸ್ಟ್ ಒನ್ ನೋಡಿ ಸೆಕೆಂಡ್ ಒನ್ ನೋಡಿ ಅಂದಿದ್ದು. ಬಟ್ ಯಾವುದಾದ್ರೆ it's okay. But ಇದಕ್ಕೆ ಇಡೋಕ್ಕೆ ಶೋಕೇಶ್ ಒಳಗೆ ಇಡೋಕ್ಕಾಗಲ್ಲ, ಇದಕ್ಕೆಂತ ಒಂದು ಪ್ಲೇಸ್ ಇಡಬೇಕು ಇವಾಗ ಅವರು.
ಇಲ್ಲೂ ಚೆನ್ನಾಗಿದೆ.
ಇದು ಇಷ್ಟು ಒಂದು ಆಫ್ ಮಾಡಿದ್ರೆ ಒಂದು ಅರ್ಧ ಬರುತ್ತೆ ಅವ್ರದ್ದು ಇರೋದು, ಅವತ್ತು ಕಳಿಸಿದ್ರಲ್ಲ ಅವ್ರದ್ದು.
ಚಿಕ್ಕ.
But it's very beautiful.
Thank you madam.
ಅದೇ ನಾವು ರಿಯಲ್ ಹತ್ರ ಹೋಗಿದ್ದಲ್ವ ಅವತ್ತು. ರಿಯಲ್ ಅಂದರೆ ಅದನ್ನು ಗೊಂಬೆ ಮಾಡಿ ನಿಲ್ಸಿರೋದೆ. ಬಟ್ ಇಬ್ಬರು ಹೋಗ್ಬಿಟ್ಟು ಫೋಟೋ ತೊಗೊಂಡಿದ್ವಲ್ಲ ಆ ಟೆಂಪಲ್ ಹತ್ರ ಇದ್ರೊಳಗಡೆ. ವೇರ್ ಟೆಲ್ ಮೀ, <laughs> ಗೊತ್ತಿಲ್ಲ ನಂಗೆ ಗೊತ್ತು, ಹೇಳು ಎಲ್ಲಿ ಅಂತ.
ಅದೇ ಇದರಲ್ಲಿ ಫ್ಲೋಟಿಂಗ್ ಮಾರ್ಕೆಟ್.
ಫ್ಲೋಟಿಂಗ್ ಮಾರ್ಕೆಟಲ್ಲಿ ಎರಡನೇ ಸರಿ ಹೋದಾಗ ಅದರೊಳಗೆ ಒಂದು ಟೆಂಪಲ್ ಕರ್ಕೊಂಡು ಹೋದ್ರಲ್ಲ, ಹೌದಾ?
ಹೌದು ಮೇಡಮ್, ಹೌದು ಮೇಡಮ್.
ಆ ಕಡೆ ಈ ಕಡೆ ನಿಂತ್ಕೊಂಡಿದ್ವಲ್ಲ, ನೀನು ನನ್ನ ಮುಖನೇ ಕಾಣ್ದಿರಂಗೆ ತೆಗ್ದಿದ್ದಲ್ಲ ಫೋಟೋ.
ಈಗ ಈಗ ನಿಂತ್ಕೊಳ್ತೀವಿ ಅದಕ್ಕೆ.
ಹ್ಞೂ, ಇದ್ರ ಜೊತೆ ನಿಂತ್ಕೊಳ್ಳೋಕ್ಕಾಗತ್ತಾ? ನೋಡೋಳೆ ಮಕ್ಕಳಿದ್ದಂಗೆ ಐತಲ್ಲ ಒಂದು, ಅದು ಕನ್ನಡಕ ಬೇರೆ, ಅದ್ರ ಟೊಪ್ಪಿ ಬೇರೆ.
ಹ್ಞೂ ಹ್ಞೂ
ಇಲ್ಲಿ ದುಡ್ಡು ಹಾಕೋದು, ಇಲ್ಲಿ ತೆಗಿಯೋದು.
ಹ್ಞೂ ಹ್ಞೂ.
ತೆಗಿಯೋದು ಯಾಕೆ ಮಾಡೋರು ಗೊತ್ತಾ? ಮುಂಚೆ ಎಲ್ಲ ಹೊಡೆದಾಕಂಗೆ ಮಾಡೋರು, ತೆಗೆದ್ರೆ ಮತ್ತೆ ಮತ್ತೆ ಹಾಕಿಡ್ಬೋದು ಅಂತ.
ಹಾಂ, ಹಾಕಿಡ್ಬೋದು, ಹಾಳಾಗತ್ತೆ, ಚೆನ್ನಾಗಿರಲ್ಲ.
ಹಾಂ, ಚೆನ್ನಾಗಿದೆ. ಆ್ಯಕ್ಚುಲಿ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು.
ಹ್ಞೂ
ಅಂದರೆ 3 ತಿಂಗಳಾದಮೇಲೆ ಹೋಗ್ಬೇಕು ಅಲ್ಲಿಗೆ.
ಹ್ಞೂ
ನೀನು ಇನ್ನು 3 ತಿಂಗಳು ಅನ್ನೋ ಅಷ್ಟರೊಳಗೆ ಈಗಲೇ ಇದಲ್ವಾ?
ಹ್ಞೂ.
ಸೊಳ್ಳೆ ನೋಡಿ, ಸೊಳ್ಳೆ ಏನು ಸಾಯ್ತಾವ ಮರ, ಮಕ್ಳಿಗೆ ಹೆಂಗಾಗಿ ಬಂದು ಕಡಿತವೆ.
ಅಲ್ವಾ ಅಲ್ವಮ್ಮ
ಇದು ಓವರ್ ಆ್ಯಕ್ಟಿಂಗ್ ಆಯಿತು. ಆ್ಯಕ್ಟಿಂಗ್ ಅಲ್ಲ, ಓವರ್ ಆ್ಯಕ್ಟಿಂಗ್ ಇದೆ.
ಅಲ್ವಮ್ಮ.
ಹ್ಞೂ, ಹೌದು ಹೌದು. ನೋಡ್ದಾ ಹೇಗಿದ್ದಾಳೆ ಮಗಳು?
ಚೆನ್ನಾಗಿದ್ದಾಳೆ, ನಿನ್ನ ಥರನೇ ಇದ್ದಾಳೆ, ನಿನ್ನ ಥರನೇ ಇದ್ದಾಳೆ.
ಚೆನ್ನಾಗಿದ್ದಾಳ? ನನ್ನ ಥರನೇ ಇದ್ದಾಳಾ?
ಹ್ಞೂ.
ನಿನ್ನ ಥರ ಏನಿಲ್ಲ, ನಿನ್ನ ಥರ ಏನಿಲ್ಲ, ನನ್ನ ಥರನೇ ಎಲ್ಲ.
ನಮ್ಮ ಥರ ನಿನ್ನೂ ಗೊತ್ತಾಗಲ್ಲ, ಬರ್ತಾ ಬರ್ತಾ ಗೊತ್ತಾಗುತ್ತೆ.
ನಿನ್ನ ಥರ ಸೈಲೆಂಟ್ ಒಪ್ಕೋತೀನಿ, ಬಟ್ ಜೋರಾಗಿ ಅಳೋದೆಲ್ಲ ಮಾಡಲ್ಲ, ಆ ಥರ ಎಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಇದೆ ಬಟ್ ರೋಡ್ ಇದಾಗಿದೆ,
ಹೋಗುತ್ತಾ? ಅಲ್ಲಿ ರೈಟ್ಗೆ ಹೋಗಿ ಮತ್ತೆ. ಅಲ್ಲಲ್ಲ, ಅದೇ ಅಲ್ಲಿ ಒಂದಿನ ಕೆತ್ತಿ ಇದು ಮಾಡಿದರು.
Hi, what can I do for you?
Road ತೋರ್ಸಮ್ಮ. So ಇಲ್ಲೇ ಮನೆ ಹತ್ರ ಇರೋ 1-2 ಕಿಲೋಮೀಟ್ರ್ ಆಚೆ ಇರೋ ಲಕ್ಷ್ಮೀ ನರಸಿಂಹ ಟೆಂಪಲ್ಗೆ ಬರ್ತೀವಿ ನಾವು ಯಾವಾಗಲೂ. ನಾವು ಮನೆ ದೇವರಿರೋದು ಕದ್ರಿಯಲ್ಲಿ, ಯಾವಾಗಲೂ ಹೇಳ್ತಿರ್ತೀನಿ ನಿಮಗೆ. ಸೊ ಅಲ್ಲಿಗೆ ಹೋಗಬೇಕಿತ್ತು, ಬಟ್ ಅಲ್ಲಿ ಹೋಗೋಕ್ಕಾಗಲ್ಲ ಅಂತ ಇಲ್ಲೇ ಬಂದಿದ್ದೀವಿ. ಬಟ್ ಇನ್ನೂ ದೂರ ಹೋಗಬೇಕಿತ್ತು, ಬಟ್ ಅವಳನ್ನು ಕರ್ಕೊಂಡು ಬೆಳಗ್ಗೆನೇ ಬೇಗ ಹೋಗೋಕ್ಕೂ ಆಗಲ್ಲ, ಮತ್ತು ಕ್ಲೋಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ಇಲ್ಲೇ 11, 11:30ಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇಲ್ಲಿಗೆ ಬರೋ ಅಷ್ಟರೊಳಗೆ ನಮ್ಗೆ 10:45 ಆಯಿತು. ಇವತ್ತೇನೋ 11 o'clockಗೆ ಕ್ಲೋಸ್ ಮಾಡ್ತೀವಿ ಅಂದಿದ್ರು, ಆದರೂ ಪರವಾಗಿಲ್ಲ ಅಂಥೇಳಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮಾಡಿದ್ರು. ಪೂಜೆ ಮಾಡಿ ನಾವು ಅರ್ಚನೆ ಎಲ್ಲ ಮಾಡಿಸಿದ್ವಿ, ನಮ್ಮ ಮನೆ ಫ್ಯಾಮಿಲಿದೆಲ್ಲನೂ ಅರ್ಚನೆ ಮಾಡಿಸಿ ಪೂಜೆ ಮಾಡಿಸಿ ಬಂದ್ವಿ. ನಾವೇನು ಬೇರೆ ಏನೂ ಇದು ಮಾಡಿಸ್ಲಿಲ್ಲ. Because ಬೆಳಗ್ಗೆನೇ ಹೋಗಿದ್ದಿದ್ರೆ ಅಭಿಷೇಕಗೆಲ್ಲ ಕೊಟ್ಟು ಹಿಂದಿನ ದಿನ ಬಂದರೆ ಅವ್ರು ಮಾಡಿರ್ತಾರೆ. ಸೊ ಕೊಟ್ಟಿರಲಿಲ್ಲ, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಸೊ ಸರಿ, ಹಂಗೆ ಅರ್ಚನೆ ಮಾಡಿಸ್ಕೊಂಬರೋಣ, ನೆಕ್ಸ್ಟ್ ಟೈಮ್ ಹೋಗಾದ್ರೆ ಮುಂಚೆನೇ ಹೇಳೋಣ, ಇಲ್ಲ ಅಲ್ಲಿಗೆ ಹೋಗ್ತೀವಲ್ಲ ಅಲ್ಲಿ ಮಾಡಿಸಿದ್ರೆ ಆಗುತ್ತೆ ಅಂತೇಳಿ ಇಲ್ಲಿ ಬರೀ ಅರ್ಚನೆ ಮಾಡಿಸ್ಕೊಂಡು ಅವಳನ್ನ ಇದು ಮಾಡ್ಕೊಂಡು ಬಂದ್ವಿ. ಅವಳಿಗೆ ಆಶೀರ್ವಾದ ಬೇರೆ ಬೇಕಿತ್ತು, ಎಲ್ಲೂ ದೇವಸ್ಥಾನಕ್ಕೆ ಯಾವ ದೇವಸ್ಥಾನಕ್ಕೂ ಹೋಗಿರಲಿಲ್ಲ. ಸೊ ಇದೇ ಫಸ್ಟ್ ದೇವಸ್ಥಾನ ಅವಳದು. ಅಂದರೆ ಮನೆ ದೇವ್ರಿಗೆ ಕರ್ಕೊಂಡು ಹೋಗಬೇಕು ಅನ್ನೋ ಪದ್ಧತಿ ಇದೆ. ನಾವು ಅದೇ ಇಲ್ಲಿ ಅವರಿಗೆ ಟೈಮ್ ಆಗದಿರೋ ಕಾರಣ ಮತ್ತೆ ನೆಕ್ಸ್ಟ್ ಯಾವಾಗ ಬರ್ತಾರೋ, ಇಲ್ಲಾಂದರೆ ನಾವೇ ಹೋಗಿ ಬರಬೇಕಾಗತ್ತೆ. ಅವರು ಇದ್ದಾಗ ಜೊತೇಲಿ ಹೋದಂಗೆ ಆಗುತ್ತಲ್ಲ. ಹೆಂಗಿದ್ರೆ ಇವತ್ತು ಸಂಡೇ ಬೇರೆ ಇತ್ತು, ವರ್ಕಿಂಗ್ ಡೇ ಇರಲಿಲ್ಲ ಅಲ್ವ. ಸೊ ಹಾಗಾಗಿ ಎಲ್ಲರೂ ಹೊರಟ್ವಿ. ಸೊ ಪೂಜೆನೂ ಚೆನ್ನಾಗಾಯಿತು. ಜನ ಯಾರೂ ಇರಲ್ಲ ಇಲ್ಲಿ, ನಾನು ಅದಕ್ಕೆ ಈ ಜಾಗನ ಪ್ರಿಫರ್ ಮಾಡ್ತೀನಿ ಯಾವಾಗ್ಲೂ, ನನಗೆ ಖುಷಿ ಆಗುತ್ತೆ. ಆಮೇಲೆ ಅವಳಿಗೆ ದೇವ್ರ ಹತ್ರ ಹಿಡಿದ್ಬಿಟ್ಟು ಕೊಡಿ ಅಂತ ಹೇಳಿದ್ವಿ. ಸೊ ಅವರು ಎಷ್ಟು ತಿಂಗಳಾಗಿದೆ ಅಂತ ಕೇಳಿದ್ರು, ಏಕೆಂದರೆ ಜಾಸ್ತಿ ಎಲ್ಲ ಆಗಿದ್ರೆ ಹಿಡಿಯಲ್ಲ ಅನಿಸುತ್ತೆ. ಸೊ ಆ ಟೈಮಲ್ಲಿ 2 ಮಂತ್ ಹತ್ತತ್ರ ಆಗೋಕ್ಕಾಗಿತ್ತಲ್ವ, ಸರಿ ಅಂತೇಳ್ಬಿಟ್ಟು ಕೊಡಿಗೆ ಮಾಡಿಕೊಡ್ತೀನಿ ಅಂತೇಳ್ಬಿಟ್ಟು ಅಲ್ಲಿ ಕರ್ಕೊಂಡೋಗಿ ತೊಗೊಂಬಂದು ಕೊಟ್ಟರು. ಆಮೇಲೆ ತೀರ್ಥ ಎಲ್ಲ ಹಾಕ್ಸಿದ್ವಿ. ಸೊ ಏನಾದರೂ ರಗಳೆ ಎಲ್ಲ ಮಾಡ್ತಾವಲ್ವ, ಅಲ್ಲಿ ದೇವ್ರ ಹತ್ರ ಹೋಗ್ಬಿಟ್ಟು ನೀರು ಹಾಕ್ಸಿದ್ರೆ ಕಡಿಮೆ ಆಗುತ್ತೆ ಅಂಥೇಳಿ ನಂಬಿಕೆ. ಸೊ ಅದನ್ನು ಮಾಡಿದ್ರೆ ಯಾವ್ದು ಏನು ಹೇಳ್ತಾರೆ ಅದನ್ನು ಮಾಡೋದು ಇದು. ಸೊ ಅದಾದಮೇಲೆ 3 ಸುತ್ತು ಹಾಕ್ಕೊಂಬಂದ್ವಿ. ಅಲ್ಲಿ ಅದು ತುಂಬ ಚಿಕ್ಕದು ದೇವಸ್ಥಾನದ ಹಿಂದೆ ಜಾಗ, ಅಲ್ಲೆಲ್ಲ ಏನೋ ಕಾಯೆಲ್ಲ ಕಟ್ಬಿಟ್ಟಿರ್ತಾರೆ. ಅಲ್ಲಿ ಸ್ವಲ್ಪ ಹೋಗಿ ಬರೋದು ಹಿಂಸೆ ಆಗ್ತಿರುತ್ತೆ. ಪರವಾಗಿಲ್ಲ ಅಂತೇಳ್ಬಿಟ್ಟು ಇನ್ನು ಆಚೆಯಿಂದ ಮಾಡೋಕ್ಕೆ ಜಾಗ ಇಲ್ಲ, ಒಳಗಡೆನೆ 3 ಸುತ್ತು ಮಾಡಿಕೊಂಡು ಅಮ್ಮ ಎತ್ಕೊಂಡಿದ್ರು, ಅವರೆಲ್ಲ ಇದು ಮಾಡ್ಕೊಂಡು ಬರ್ತಿದ್ರು. ಅವರು ಪೂಜೆಗೆ ಬೇರೆ ಒಬ್ಬರು ಅಜ್ಜಿ ಬೇರೆ ಬಂದಿದ್ದರು, ಅವರು ಕೂಡ ಪೂಜೆ ಮಾಡಿಸ್ತಿದ್ರು. ಅವ್ರು ಹೇಳಿದ್ರು ಅಲ್ಲಿ ಮಲಗಿಸಿ ಅಲ್ಲಿ ಮಲಗಿಸಿ ಅಂತ. ಅವರು ಗೊತ್ತಿರಲಿಲ್ಲ ನಾವು ಅಲ್ಲಿ ಒಳಗಡೆ ಕೊಟ್ಟಿದ್ದಿದ್ದು. ಸೊ ಆಮೇಲೆ ಇಲ್ಲ ಒಳಗಡೆ ಇದು ಮಾಡಿದ್ವಿ, ಈಗ ಬೇಡ ನಮಗೆ ಅಂತ ಹೇಳ್ಬಿಟ್ಟು ಬಂದ್ವಿ. ಚೆನ್ನಾಗಿತ್ತು ಒಂಥರ ದೇವ್ರ ಪೂಜೆ. ತುಂಬ ಜನ ಇದ್ದಾಗ ಏನು ಅನಿಸುತ್ತೆ, ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ಅಂದರೆ ಅದು ತುಂಬ ಗಜಿಬಿಜಿ ಗಜಿಬಿಜಿ ಆಗ್ಬಿಡುತ್ತೆ, ಬೇಗ ಬೇಗ ಮಾಡಿ ಅದು ಇದು ಅಂತಾರೆ. ನಾನು ಅದಕ್ಕೆ ಬೆಳಗ್ಗೆನೇ ಹೋಗಲ್ಲ, ಒಂದು 9 o'clock ಮೇಲೆ ಹೋದರೆ ಜನಗಳು ಕೂಡ ಕಡಿಮೆ ಇರ್ತಾರೆ. ಸೊ ಹಂಗಾಗಿ ಪೀಸ್ಫುಲ್ಲಾಗಿ ನಾವು ಒಂದು 10 ನಿಮಿಷ ಕೂತು ಬರ್ಬೋದು. ಬಟ್ ಈ ಸತಿ ಕೂರೋಕ್ಕೆ ಆಗಲಿಲ್ಲ, ಯಾವಾಗಲೂ ಕೂತ್ಕೊಂಡ್ಬರ್ತಿದ್ವಿ. ಸೊ ಇವತ್ತೆಲ್ಲ ಆಚೆ ಬಂದುಬಿಟ್ಟಿದ್ರು. ಸರಿ ಅಂತೇಳ್ಬಿಟ್ಟು ನಾವಿಬ್ಬರೂ ಅವಳನ್ನ ಎತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಹಾಗೆ ನಿಂತ್ಕೊಂಡು ಕೂರಲಿಲ್ಲ, ಮತ್ತು ನಾನು ಕೆಳಗೆ ಕೂತ್ಕೊಂಡು ಎದ್ದೇಳಬೇಕಾಗತ್ತೆ ಅಂದ್ಕೊಂಡು ಹಾಗೇನೆ ಇದು ಮಾಡಿಕೊಂಡು ನಿಂತ್ಕೊಂಡು ಪ್ರೇ ಮಾಡ್ಕೊಂಡ್ಬಂದ್ವಿ. ಖುಷಿ ಆಗುತ್ತೆ ಫ್ಯಾಮಿಲಿ ಜೊತೆ ಹೋದಾಗ. ಒಬ್ಬೊಬ್ಬರೇ ಹೋಗೋದ್ಕಿಂತ ಫ್ಯಾಮಿಲಿ ಜೊತೆ ಹೋಗಿ ಪೂಜೆ ಮಾಡಿಸ್ಕೊಂಬಂದರೆ ಯಾವಾಗಲೂ ಖುಷಿ ಅಂತ ಅನಿಸುತ್ತೆ. ಸರಿ, ಅದಾದಮೇಲೆ ಅಮ್ಮ ಸಿಸ್ಟರ್ ಮನೆಗೆ ಹೋಗ್ತೀನಿ, ಅವ್ರು ಇದ್ದಾರಲ್ಲ ಇವತ್ತು, ಸೊ ಇವತ್ತು ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಿ ಅಂದರು. ಸರಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಆಮೇಲೆ ಇವ್ರು ಬಂದು ಟ್ಯಾಂಕ್ ಕ್ಲೀನ್ ಮಾಡ್ತಿದ್ರು. ಸೊ ಅದು ಕ್ಲೀನ್ ಮಾಡ್ಕೊಂಡೆಲ್ಲ ಆಗಿ ಇವರು ಊಟ ತರ್ಸೋಣ ಬೇಡ ಮಾಡೋದು ಈಗೇನು ಅಂದರು. ನಾನಂದೆ ಅನ್ನ ಇದು ಮಾಡ್ತೀನಿ, ಅಮ್ಮನೂ ಅಂದರು ಮಾಡಿಕೊಟ್ಟು ಹೋಗ್ತೀನಿ, ಆಮೇಲೆ ಅಲ್ಲಿ ಇದ್ಬಿಟ್ಟು ಬರ್ತೀನಿ ಸಂಜೆವರೆಗೂ ಅಂಥೇಳಿ. ಸೊ ಸರಿ ಯಾಕೋ ಈಗ ಹೋಗ್ಬಿಡಿ ಏನಕ್ಕೆ ಅಂತ ಯಾಕೆ ಹೇಳ್ಬೇಕು, ಅವಳು ಮಗಳಲ್ವ, ಸರಿ ಹೋಗ್ಬಿಟ್ಟು ಬರಲಿ ಅಂಥೇಳಿ ಜೋಳದ ರೊಟ್ಟಿ, ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟ ತರಿಸಿದ್ವಿ. ನಮ್ಮ ಮನೆ ಹತ್ರನೇ ಒಂದಿದೆ ಆ್ಯಕ್ಚುಲಿ, ಒಂದು ಹಾಫ್ ಕಿಲೋಮೀಟ್ರ್ ದೂರದಲ್ಲಿ ಜೋಳದ ರೊಟ್ಟಿ ಊಟ ಅಂತಲೇ ಸಿಗುತ್ತೆ. ರೊಟ್ಟಿ ಮತ್ತು ಪಲ್ಯ ಬೇರೆ ಎಲ್ಲ ಸಿಗುತ್ತೆ. ಜೋಳದ ರೊಟ್ಟಿ ಊಟದಲ್ಲಿ ಏನು ಎರಡು ಟೈಪ್ ಪಲ್ಯ ಇರುತ್ತೆ ಆ್ಯಂಡ್ ರೊಟ್ಟಿ ಇರುತ್ತೆ, ಒಂದು ರೈಸ್ ಇರುತ್ತೆ, ಒಂದು ರಸಮ್ ಕೊಡ್ತಾರೆ. ನಾವು ಬೇಕಾದರೆ ಸ್ವೀಟ್ಸ್ ಎಲ್ಲ ಇರುತ್ತೆ ಅಲ್ಲಿದ್ದು, ಒಬ್ಬಟ್ಟು, ನಮ್ಮ ಕಡೆ ಒಬ್ಬಟ್ಟು ಮತ್ತು ಸಜ್ಜಿಗೆ ಒಬ್ಬಟ್ಟು ಆ ಥರ ಎಲ್ಲ. ಸೊ ನಾನೇನು ಮಾಡಿದೆ, ಅವರು ತುಂಬ ದಿನ ಆಗಿತ್ತಲ್ಲ ಈ ರೊಟ್ಟಿ ಎಲ್ಲ ತಿಂದ್ಬಿಟ್ಟು ಸರಿ ಅಂತೇಳಿ ಅದನ್ನು ತರಿಸ್ದೆ. ಸೊ ಬದನೆಕಾಯಿ ಪಲ್ಯ ನಾನು ತಿನ್ನಲ್ಲ, ಕಾಳಿಂದ ಮಾಡಿದರು. ಸೊ ಮಿಕ್ಸ್ ಕಾಳುಗಳು ಮಾಡ್ತಾರಲ್ಲ ಅದನ್ನು ಸರಿ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಕೊಂಡು ಎಲ್ಲರಿಗೂ ಹಾಕ್ಕೊಟ್ಟು ನಾನು ಕೂಡ ಊಟ ಮಾಡೋಕೆ ಇದು ಮಾಡಿದೆ. ನನಗೂ ಜೋಳದ ರೊಟ್ಟಿ ಅಂದರೆ ತುಂಬ ಇಷ್ಟ ಆ್ಯಕ್ಚುಲಿ. ಬಟ್ ಇಲ್ಲಿ ತಂದು ತಿನ್ನೋದಕ್ಕಿಂತ ಅಲ್ಲೇ ಹೋಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. Because ಫ್ರೆಶ್ಶಾಗೂ ಇರುತ್ತೆ, ಇದು ಫ್ರೆಶ್ ಇರುತ್ತೆ. ಬಟ್ ಈ ಎರಡು ಹೋಟೆಲ್ಸ್ ಇದೆ ನಮ್ಮ ಮನೆ ಹತ್ರ. ಒಬ್ಬರು ಬಾಕ್ಸಿಗೆ ಹಾಕೊಂಬಂದು ತೊಗೊಂಬಂದು ಮಾಡ್ತಾರೆ, ಒಬ್ಬರು ಫ್ರೆಶ್ಶಾಗಿ ಅಲ್ಲೇ ಮಾಡಿಕೊಡ್ತಾರೆ. ಅದಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನಗಂತೂ ಇಷ್ಟ, ಅವ್ರಿಗೂ ಇಷ್ಟ ಆಗುತ್ತೆ ಅಂತ ತರಿಸ್ದೆ. ಸೊ ರೊಟ್ಟಿ, ಒಬ್ಬಟ್ಟು, ರೈಸು ಆ್ಯಂಡ್ ಪಲ್ಯ. ಅವ್ರಿಗೆ ಪಲ್ಯ ಹಾಕಿದ್ನಲ್ವ, ಪಲ್ಯ ರೈಸ್ ಎಲ್ಲ ಅವ್ರದ್ದು ಇದು ಮಾಡಿದ್ದೀನಿ. ಮತ್ತೆ ಬಂಗಾರಿ ಆನ ಮಾತೈತೆ. ಆಚೆ ಬಟ್ಟೆ ಹಾಕೊಂಡಿರಾ ಇವತ್ತು? ಆಚೆ ಬಟ್ಟೆ ಹಾಕೊಂಡಿದ್ದೀರಾ? ಮಾಮಿ ಮಾಡೋಕೋ ಕೊಚ್ಚ ಬಟ್ಟೆ, ವಾಚ ಬಟ್ಟೆ, ಚಡ್ಡಿ ಬೇರೆ, ಶರ್ಟು ಬೇರೆ, ಬೋಬಿ ಬೇರೆ. ಮುದ್ದಮ್ಮ ಮುದ್ದಮ್ಮ ಇದು, ಮುದ್ದ ಕಾಂದಮ್ಮ ಇದು, ಮುದ್ದಾರಿ ಮುದ್ದು ನೀನು, ನೀನು ಮುದ್ದ ಮುದ್ದು ನಿನ್ನ, ನಾ ಮುದ್ದ, ನಾ ನಿಮ್ಮ ಮುದ್ದಲ್ಲ.
ಏನು ಮಾಡ್ತಾ ಇದ್ದಾರೆ ಕಳ್ಳಿ ಪುಟ್ಟೆ?
You don't do every time, means put ಆ ಥರ ಹಾಕೋದು.
ಹ್ಞೂ
ಅಳ್ತಿದ್ದಾಗ ಮಲಗಿಸುವಾಗ ಮಾಡಬೇಕು. ಸುಮ್ಮ ಸುಮ್ಮನೆ ಮಾಡಿದಾಗ ಅದೇ ಅಭ್ಯಾಸ ಮಾಡ್ಕೊಂಬಿಡ್ತಾಳೆ ಅವಳು.
ಹ್ಞೂ ಹ್ಞೂ
ಅಂದರೆ ಅವಳು ಅಂತಲ್ಲ, ಎಲ್ಲ ಮಕ್ಕಳು ಅಷ್ಟೇ.
ಹ್ಞೂ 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 ಹ್ಞೂ
ಅವಳು ಕೈ ಹತ್ರ ಹೋದರೆ ಹೋಲ್ಡ್ ಮಾಡ್ತಾಳೆ, ಅವಳೇ ಬಂದು ಹೆಂಗೆ ಹೋಲ್ಡ್ ಮಾಡ್ತಾಳೆ ಇನ್ನು.
ಹ್ಞೂ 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 ಹ್ಞೂ
ಹ್ಞೂ
ಹ್ಞೂ ಹ್ಞೂ ಬಾಯಲ್ಲಿ ಕಿಟ್ಕೊಳ್ತಾರೆ ತಗೊಂಡ.
ಯಾಕಂದ್ಲ ಬಾಯಲ್ಲಿ ಅವಳ ಕೈ ಹಾಕೋತಾಳಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಅಯ್ ಮುಡ್ತೀನಿ, ಕೈ ಹಾಕ್ಬಾರ್ದಂಗೆ. ಹಾಂ ಬಿಡ್ತೀನಿ ಈಗ ನಿಂಗೊಂದು. ಅವಳೇನು ಇಟ್ಕೊಂಡು ನೋಡಿ, ಇಟ್ಕೊಂಡು ಹಾಕೊಳಕ್ಕೆ ಹೆಂಗೆ ಹೇಳ್ಕೊತಾಳೆ.
ಹ್ಞೂ ಹಶುವಾಗಿದೆಯಾ ತಿರ್ಗಿ?
ಹ್ಞೂ ಆಟ ಆಡ್ತಾವಲ್ವಾ ಇವು.
ನೋಡಿ ಹೆಂಗೆ ಎಳ್ಕೊತಾಳೆ, ಬಾಯಿ ಹತ್ರ, ಬಾಯಿ ಹತ್ರ ಎಳ್ಕೊತಾಳೆ.
ಒಂದು ಹಾಫ್ ಆನ್ ಅವರ್ ಅಷ್ಟರೊಳಗೆಲ್ಲ ಹೊಟ್ಟೆ ಹಸಿಯುತ್ತೆ.
ನೋಡ ನೋಡ ನೋಡ, ಬಾಯಿ ಕಡೆಗೆ ಎಳ್ಕೊತಾಳೆ.
ಹಾಂ ಅವಳದೇ ಕೈ ಅವಳ ಬಾಯಿ ಹತ್ರ ಇಡು, ಹೆಂಗೆ ಅಂತೇಳಿ ಗೊತ್ತಾ?
ಹ್ಞೂ.
ಕಂದಮ್ಮ, ನಾನು ಇಲ್ಲೇ ಇದ್ದೀನಿ, ಅಲ್ಲೂ ಹೋಗಿಲ್ಲ ಕಂದಮ್ಮ, ನಾನು ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ. ಆಚೆ ಬಟ್ಟೆ ಬಿಚ್ಚಲ್ಲ ನೀವು ಇವತ್ತ? ಪಾಕು ಬಿಚ್ಚಲ್ಲ ಇವತ್ತು? ಪಾಕು ಬಿಚ್ಚಲ್ಲ ನೀವು? ಆಚೆ ಬಟ್ಟೆಲ್ಲ ಇರ್ತೀರಾ? ಆಚೆ ಬಟ್ಟೆಲ್ಲ ಇರ್ತೀರಾ? ಆಚೆ ಬಟ್ಟೆಲ್ಲ ಇರ್ತೀ ಕಂದ? ಓ, ಆಚೆ ಬಟ್ಟೆಲ್ಲ ಇರ್ತೀರಾ ಕಂದಮ್ಮ? ಓ, ಜೋಟಿ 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 ಕಂದಮ್ಮ. ಕೈಯೆಲ್ಲ ತಂಡೆ ಆಗಿದೆ, ಕೈಯೆಲ್ಲ ತಂಡೆ ಆಗಿದೆ. ಗ್ಲೌಸ್ ಎಲ್ಲಿ ನಿಮ್ದು? ಗ್ಲೌಸ್ ಎಲ್ಲಿ ನಿಮ್ದು? ನಿಮ್ದು ಗ್ಲೌಸ್ ಎಲ್ಲಿ? ಗ್ಲೌಸ್ ಗ್ಲೌಸ್ ಎಲ್ಲಿ? ಗ್ಲೌಸು? ಓ, ಇಲ್ಲೇ ಐತೆ ಮಗಿಂದ ಗ್ಲೌಸು. ಹಾಕ್ತಾಳೆ ಹಾಕ್ತಾಳೆ ಅಮ್ಮ, ಈಗ ಹಾಕ್ತಾಳೆ. ಇಷ್ಟೊತ್ತವರೆಗೂ ಫ್ರೀ ಬಿಟ್ಟಿದ್ಲು, ಈಗ ಹಾಕ್ತಾಳೆ. ಚಟ್ಟರ್ ಹಾಕೋಬೇಕು, ಹಾಂ ಚಟ್ಟರ್ ಹಾಕೋಬೇಕು, ಚಾಕು ಚಾಕೋಬೇಕು, ಪಾಂಟ್ ಹಾಕೋಬೇಕು. ಹಾಂ, ಅಯ್ ಬೈತಿದ್ಯಾ ನನಗೆ? ಕ್ಲೋಸ್ ಆಗ್ತಿದ್ಯಾ ನಿನ್ನಂತ? ಬೈತಿದ್ಯಾ? ಆಹಾ ಹಾ ಹಾ ಹಾ, ನೀನು ಪೋಲಿ, ನೀನು ನೀನು ಪೋಲಿ, ನೀನು ಪೋಲಿ ಅಮ್ಮ ನೀನ. ಹಾಂ, ನೀನು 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 ಪೋಲಿ, ನಾನಲ್ಲಪ್ಪ, ನಾನು ಪೋಲಿ. ಅವನ ಮಾತಾಡ್ತೈತೆ ಕಂದ, ಏನೇ ಹೇಳ್ತೈತೆ ಕಂದ, ಅವನೇ ಹೇಳ್ತೈತೆ ಬೇಡಮ್ಮ ಬೇಡಮ್ಮ ಕೈಗೆ ಹಾಕ್ಬೇಡಮ್ಮ ಅಂತೈತಾ? ಹೌದಾ? ಬೇಡ, ಹಾಕಲಣ ಹಾಕಲಣ. ಏನು ಸೈಲೆಂಟ್ ಆಗಿದ್ದೀರಿ? ಪೋಟಿ ಮಾಡ್ಕೊಂಡಿದ್ದೀರಾ? ಪೋಟಿ ಮಾಡಂದಿದ್ದೀರಾ? ಮಾಡಂದಿದ್ದೀರೇ? ಊ, ಅಲ್ಲಿ ನೋಡೋಣ, ಅಲ್ಲಿ ನೋಡೋಣ, ಅಲ್ಲಿ ನೋಡೋಣ, ಅಲ್ಲಿ ನೋಡೋಣ. ಟರ್ನ್ ಆಗಿ ಟರ್ನ್ ಆಗಿ ಟರ್ನ್ ಆಗಿ ಟರ್ನ್ ಆಗಿ. ಅಂಗಿ ಚೊಡ್ಡಿ ಬರೇ ನಾನು ಮಾಡಿಲ್ಲಲ್ಲ ಪೋಟಿ. ಹಾಂ, ಪೋಟಿಯನ್ನು ಮಾಡಿಲ್ಲ ಕಂದ. ಆಹಾ ಹಾ ಹಾ, ಅಚ್ಚರಿ ಕಂದ, ಅಚ್ಚರಿ ಕಂದ, ಅಚ್ಚರಿ ಕಂದ, ಅಚ್ಚರಿ ಕಂದ. ಚಟ್ಟರ್ ಹಾಕೊಳ್ಳೋಣ, ಚಟ್ಟರ್ ಹಾಕೊಳ್ಳೋಣ. ಚಳಿಯತ್ತಲ್ಲ ನಿಂಗೆ? ಚಳಿ ಆತಲ್ಲ ಪೋಲಿ? ಚಳಿ ಆತಲ್ಲ ಪೋಲಿ? ಪೋಲಿ ಅಮ್ಮ ನಿನ್ನ. ಆ ಆ ಆ ಓನು ನೋಡೋದು ನೀವು? ಓನು ನೋಡೋದು?
ಅದೇ ನೋಡೋದು ನೀವು. ಅಪ್ಪ ಮಗಳು ಮಾತುಕತೆ ನೋಡಿ ಏನೇನು ಮಾತಾಡ್ತಿರ್ತಾರೆ ಅಂತ. ನಮ್ಮ ಮನೆಯವ್ರು ಏನೇನೋ ಮಾಡೋಕೆ ಹೋಗ್ತಾರೆ. ನಾನು ಅದು ಮಾಡಬೇಡ, ಇದು ಮಾಡಬೇಡ, ಇದು ಮಾಡಬೇಡ, ಅದು ಮಾಡಬೇಡ ಅಂತ ಹೇಳೋದು. ಸೊ ಅವರು ಏನು ಮಾಡಬಾರ್ದು ನಾನು ಅಂತ ಕೂತ್ಕೋತಾರೆ. ಅಂದರೆ ಅವ್ರಿಗೆ ಗೊತ್ತಿಲ್ಲಲ್ಲ ಅವಳು ಹೇಗೆ ಮಕ್ಕಳು ಇದ್ದಿದ್ದು ಅಂತೇಳಿ. ಸೊ ಹಾಗಾಗಿ ಅವರು ಪಾಪ ತಟ್ಟಕ್ಕೆಲ್ಲ ಹೋಗ್ತಾರೆ. ನಾನು ಅದೇ ಅಭ್ಯಾಸ ಮಾಡ್ಕೋತಾರೆ, ಬೇಡ ಅಂತ ಹೇಳ್ತೀನಿ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.